ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನಿಗೂ ಇಂದ್ರಜಿತುವಿಗೂ ನಡೆದ ಯುದ್ಧದ ಮುಂದುವರಿದ ಭಾಗವಾದ 89ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ವೀರಾಗ್ರಣಿಯಾದ ಲಕ್ಷ್ಮಣನು ಧನುಷ್ಠಂಕಾರವನ್ನು ಮಾಡುತ್ತಾ ತೀಕ್ಷ್ಣವಾದ ಅಸ್ತ್ರಗಳನ್ನು ಪ್ರಯೋಗಿಸುತ್ತಿರಲು ಧನುಷ್ಠಂಕಾರದ ವೈಭವವನ್ನು ಕೇಳಿ ಇಂದ್ರಜಿತುವು ಗಾಬರಿಯಾದನು. ಅವನ ಮುಖದ ಕಾಂತಿಯು ಕುಗ್ಗಿತು. ಅದನ್ನು ಲಕ್ಷಿಸಿ ವಿಭೀಷಣನು ಲಕ್ಷ್ಮಣನನ್ನು ಕುರಿತು, ಎಲೈ ಲಕ್ಷ್ಮಣ, ನಿನಗೆ ಜಯಸೂಚಕವಾದ ಕೆಲವು ನಿಮಿತ್ತಗಳಾಗುತ್ತಿವೆ. ಇಂದ್ರಜಿತುವು ಪರಾಜಿತನಾಗುವುದು ನಿಶ್ಚಯ ಎಂದು ಹೇಳಿದನು. ಆಗ ಲಕ್ಷ್ಮಣನು ವಿಷಸರ್ಪಗಳಂತೆ ಘೋರವಾದ ಅಸ್ತ್ರಗಳನ್ನು ಪ್ರಯೋಗಿಸಲು ಇಂದ್ರಜಿತುವು ಒಂದು ಮುಹೂರ್ತ ಕಾಲ ದಿಕ್ಕು ತೋರದವನಂತೆ ಆದನು. ಅನಂತರ ಇಂದ್ರಜಿತುವು ಲಕ್ಷ್ಮಣನನ್ನು ನೋಡಿ, ಎಲೈ ಲಕ್ಷ್ಮಣ, ಮೊದಲನೆಯ ದಿನ ನನ್ನ ಪರಾಕ್ರಮವನ್ನು ನೀನು ಕಾಣಲಿಲ್ಲವೇ? ನನ್ನ ಅಸ್ತ್ರದಿಂದ ಮೂರ್ಛಿತನಾಗಿ ನಿನ್ನ ಅಣ್ಣನೊಡನೆ ನೆಲದ ಮೇಲೆ ಹೊರಳಾಡುತ್ತಿದ್ದುದು ಸ್ಮರಣೆಯಲ್ಲಿಲ್ಲವೇ? ಪುನಃ ನನ್ನೊಡನೆ ಯುದ್ಧಕ್ಕೆ ಬಂದೆಯಾ? ನಿನಗೆ ಈಗ ಯಮಮಂದಿರಕ್ಕೆ ಹೋಗಲು ಇಚ್ಛೆಯಾಗಿರಬೇಕು. ಆದ್ದರಿಂದಲೇ ನನ್ನೊಡನೆ ಯುದ್ಧಕ್ಕೆ ಬಂದಿದ್ದೀಯೇ ಎಂದು ನಿಷ್ಠುರ ವಚನವನ್ನು ಹೇಳಿದನು. ಆಮೇಲೆ 7 ಬಾಣಗಳನ್ನು, ಲಕ್ಷ್ಮಣನ ಮೇಲೆ 10 ಬಾಣಗಳನ್ನು, ಆಂಜನೇಯನ ಮೇಲೂ 100 ಬಾಣಗಳನ್ನು, 100 ಬಾಣಗಳನ್ನು ವಿಭೀಷಣನ ಮೇಲೂ ಪ್ರಯೋಗಿಸಿ ಬೊಬ್ಬಿರಿದನು. ಆ ಸಮಯದಲ್ಲಿ ಲಕ್ಷ್ಮಣನು ಇಂದ್ರಜಿತುವಿನ ಸಾಹಸವನ್ನು ಕಂಡು ಅವನ ಬಾಣಗಳ ಪೆಟ್ಟನ್ನು ಗಣನೆ ಮಾಡದೆ ಅವು ಎಷ್ಟೆಂದು ನುಡಿದು ನಗುತ್ತಾ ಇಂದ್ರಜಿತುವನ್ನು ಕುರಿತು, ಎಲೈ ರಾಕ್ಷಸ, ಸಮರದಲ್ಲಿ ಪರಾಕ್ರಮಿಗಳಾದವರು ಈ ರೀತಿಯಲ್ಲಿ ಯುದ್ಧ ಮಾಡುವುದಿಲ್ಲ. ನೀನು ನನ್ನ ಮೇಲಿಟ್ಟ ಬಾಣಗಳು ಹೂವಿನ ಸರಗಳಂತೆ ನನ್ನ ಮೇಲೆ ಬಿದ್ದು ನೋಯಿಸದಿವೆ. ಪರಾಕ್ರಮಿಗಳಾಗಿ ಸಮರದಲ್ಲಿ ತಮಗೆ ಜಯವಾಗಬೇಕೆಂಬ ಪುರುಷರು ಹೀಗೆ ಯುದ್ಧ ಮಾಡುವರೆ ಎಂದು ನುಡಿದು ಅನೇಕ ಬಾಣಗಳನ್ನು ಮಳೆಗರೆಯುವಂತೆ ಎಸೆದನು. ಆ ಬಾಣಗಳಿಂದ ಇಂದ್ರಜಿತುವಿನ ಕವಚವು ಕತ್ತರಿಸಿ ಬೀಳಲು ಆತನು ಅನೇಕ ಬಾಣಗಳನ್ನು ಬಿಲ್ಲಿಗೆ ಹೂಡಿ ಲಕ್ಷ್ಮಣನ ಮೇಲೆ ಪ್ರಯೋಗಿಸಿದನು. ಆ ಬಾಣಗಳಿಂದ ಲಕ್ಷ್ಮಣನ ದಿವ್ಯವಾದ ಕವಚವು ಕತ್ತರಿಸಿ ಹೋಯಿತು. ಈ ಪ್ರಕಾರ ಶಸ್ತ್ರಾಸ್ತ್ರ ಪ್ರಯೋಗ ಪ್ರವೀಣರಾದ ಇಂದ್ರಜಿತುವು ಲಕ್ಷ್ಮಣನು ಒಬ್ಬರಿಗೊಬ್ಬರು ಹಿಮ್ಮೆಟ್ಟದೆ, ಒಬ್ಬರಿಂದೊಬ್ಬರು ಕಂಗೆಡದೆ ಒಬ್ಬರ ಮೇಲೊಬ್ಬರು ಬಾಣಗಳನ್ನು ಪ್ರಯೋಗಿಸುತ್ತಿದ್ದರು. ಆ ಬಾಣಗಳಿಂದ ಅಂತರಿಕ್ಷ ಮಾರ್ಗದಲ್ಲಿ ಅಂಧಕಾರವು ಕವಿಯಿತು. ಅವರು ಒಬ್ಬರಿಗೊಬ್ಬರು ಕೈಸೋಲದೆ ಚಮತ್ಕಾರದಿಂದಲೂ ವೇಗದಿಂದಲೂ ಬಾಣಗಳನ್ನು ಎಸೆಯುತ್ತಿರಲು ಅವರು ಬಿಲ್ಲು ನಾರಿಯನ್ನು ಸೆಳೆಯುವುದರಿಂದ ಮಹತ್ತಾದ ಧ್ವನಿ ಹುಟ್ಟಿ ಆ ಧ್ವನಿಯಿಂದ ಸಮಸ್ತ ಭೂಮಂಡಲವು ನಡುಗುತ್ತಿತ್ತು. ಅವರ ಕೂರಲುಗುಳ್ಳ ಬಾಣಗಳು ಅಂತರಿಕ್ಷ ಮಾರ್ಗದಲ್ಲಿ ಒಂದಕ್ಕೊಂದು ತಾಕಿ ಮುರಿದು ಸೀಳಿ ನುಚ್ಚಾಗಿ ಅಲಗು ಮುರಿದು ಬೀಳುತ್ತಿದ್ದವು. ಅವರಿಬ್ಬರ ದೇಹದಿಂದಲೂ ರಕ್ತವು ಸುರಿದು ಕೆಂಪಾಗಿ ಇಬ್ಬರು ಅರಳಿದ ಮುತ್ತುಗದ ಮರಗಳಂತೆ ಶೋಭಿಸಿದರು. ಅವರ ಶರೀರದಿಂದ ಸುರಿಯುತ್ತಿದ್ದ ರಕ್ತವು ಉರಿಯುವ ಜ್ವಾಲೆಯೋ ಎಂಬಂತೆ ಕಾಣಿಸಿತು. ಹೀಗೆ ಅವರಿಬ್ಬರು ಬಹಳ ಹೊತ್ತು ನಿರಂತರವಾಗಿ ಹೊಡೆದಾಡುತ್ತಿರಲು ಲಕ್ಷ್ಮಣನಿಗೆ ಸೌಕರ್ಯವನ್ನು ದೊರಕಿಸಿಕೊಡುವುದಕ್ಕಾಗಿ ವಿಭೀಷಣನು ರಣರಂಗಕ್ಕೆ ಬಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.